ಇದು ನಿಮ್ಮ ಟಿವಿ ಫೈವ್ ಕನ್ನಡ ವರದಿಯ ಬಿಗ್ ಇಂಪ್ಯಾಕ್ಟ್. ಅಸ್ಪೃಶ್ಯತೆ ಆಚರಣೆ ವಿರುದ್ಧ ಧ್ವನಿ ಎತ್ತಿತ್ತು ಟಿವಿ ಫೈವ್ ಕನ್ನಡ. ಇದು ಟಿವಿ ಫೈವ್ ವರದಿಯ ಮತ್ತೊಂದು ಬಿಗ್ ಇಂಪ್ಯಾಕ್ಟ್. ಅಸ್ಪೃಶ್ಯತೆ ಆಚರಣೆ ವಿರುದ್ಧ ನಿರಂತರವಾಗಿ ಧ್ವನಿ ಎತ್ತಿತ್ತು ಟಿವಿ ಫೈವ್ ಕನ್ನಡ. Koppala ದ ಹಾಲವರ್ತಿಯಲ್ಲಿ ಅಸ್ಪೃಶ್ಯತೆ ಆಚರಣೆ ಜೀವಂತ ಇತ್ತು, ಅನಿಷ್ಟ ಪದ್ಧತಿ. ಹಾಲವರ್ತಿ ಗ್ರಾಮದಲ್ಲಿ ಅಸ್ಪೃಶ್ಯತೆಗೆ ಸಾಕ್ಷಿ ನೀಡಿತ್ತು ಟಿವಿ ಫೈವ್ ಕನ್ನಡ. ಸಾಕ್ಷಿ ಸಮೇತವಾಗಿ ವರದಿ. ಜಿಲ್ಲಾ ಉಸ್ತುವಾರಿ ಸಚಿವರು ವರದಿ ಪ್ರಸಾರವಾಗ್ತಿದ್ದಂತೆ ಅಲರ್ಟ್ ಆಗಿದ್ದಾರೆ. ಟಿವಿ ಫೈವ್ ಕನ್ನಡ ವರದಿ ನೋಡಿ ಅಧಿಕಾರಿಗಳಿಗೆ ಶಿವರಾಜ್ ತಂಗಡಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸಚಿವರ ಸೂಚನೆ ಮೇರೆಗೆ ಗ್ರಾಮಕ್ಕೆ ಡಿಸಿ, ತಹಶೀಲ್ದಾರ್, ಎಸ್ಪಿ ಲಗ್ಗೆ ಇಟ್ಟಿದ್ದಾರೆ. ಅಧಿಕಾರಿಗಳು ಭೇಟಿ ನೀಡುತ್ತಿದ್ದಂತೆ ನರಕಯಾತನೆ ಬಿಚ್ಚಿಟ್ಟಿದ್ದಾರೆ ಹಾಲವರ್ತಿ ಗ್ರಾಮಸ್ಥರು. ವಿದ್ಯಾವಂತರಿಂದ ತುಂಬಿ ತುಳುಕ್ತಾ ಇರುವಂತಹ ಗ್ರಾಮ ಇದು, ಆದರೆ ಬುದ್ಧಿ ಇಲ್ಲ, ಲದ್ದಿ ತುಂಬಿಕೊಂಡಿದೆ. ದಲಿತರಿಗೆ ಹೋಟೆಲ್ ಒಳಗೆ ಎಂಟ್ರಿ ಇಲ್ವಂತಾರೆ. ಯಾರೇ ಯಾರೇ ಜಾತಿ ಮಾಡಿದ್ದು? ಹಂಗೂ ದಲಿತರು ಬಂದ್ರೆ ಅವರಿಗೆ ಸಪರೇಟ್ ತಟ್ಟೆ, ಸಪರೇಟ್ ಗ್ಲಾಸು. ಕಟ್ಟಿಂಗ್ ಶಾಪ್ನಲ್ಲೂ ನಮಗೆ ಎಂಟ್ರಿ ಇಲ್ಲ ಅಂತ ಅಸಮಾಧಾನ ಹೊರ ಹಾಕಿದ್ರು. ಟಿವಿ ಫೈವ್ ಜೊತೆಗೆ ಮಾತನಾಡಿದ್ರು, ನೋವನ್ನು ತೋಡ್ಕೊಂಡ್ರು. ಟಿವಿ ಫೈವ್ ವರದಿ ಬಳಿಕ ದಲಿತ ಸಮುದಾಯದೊಡನೆ ಜಿಲ್ಲಾಧಿಕಾರಿಗಳು ಸಭೆ ಮಾಡಿದ್ದಾರೆ. ಸಭೆ ನಡೆಸಿ ಮಾಹಿತಿ ಕಲೆ ಹಾಕ್ತಿದ್ದಾರೆ ಡಿಸಿ ನಳಿನ್ ಅತುಲ್ ಹಾಗೆ ಎಸ್ ಪಿ ಅವರು. ನೋಡಿ, ಅಸ್ಪೃಶ್ಯತೆ ಆಚರಣೆ ಅನ್ನುವಂಥದ್ದು ಬಸವಣ್ಣನವರು ಹೇಳಿದ್ರು, ಆಗ್ಲೇನೆ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿದ್ರು. ನಮ್ಮ ಜನಕ್ಕೆ ಇಪ್ಪತ್ತೊಂದನೇ ಶತಮಾನ ಇದ್ರೂ ಕೂಡ ಬುದ್ಧಿ ಬಂದಿಲ್ಲ, ಇನ್ನು ಜಾತಿ ಜಾತಿ ಅಂತ ಹೊಡೆದಾಟ ಸಾಯ್ತಾ ಇದ್ದಾರೆ. ಜಾತಿ ಅಂತ ಕೇಳ್ತೀಯ ನೀನು? ರಕ್ತ ರಕ್ತ ನೀನು ಸಾಯ್ತಿರ್ತೀಯಲ್ವಾ ನೀನು? ಈಗ ಜಾತಿ ವ್ಯವಸ್ಥೆ, ಈಗ ಜಾತಿ ಭೇದ ಯಾರು ಮಾಡ್ತಿದಾರಲ್ವಾ, ನಿನಗೆ ನಿನಗೆ ರಕ್ತ ಬೇಕಾಗಿರುತ್ತಲ್ವಾ, ಅವಾಗ ಜಾತಿ ಯಾವ್ದು ಅಂತ ಕೇಳ್ತೇನೋ ನೀನು?
ಹೆಚ್ಚಾಗಿ.
ಇನ್ನು ಅಸ್ಪೃಶ್ಯತೆ ಆಚರಣೆ ನೋಡಿ, ಇದು ಮೊದಲು ಟಿವಿ ಫೈವ್ ವರದಿ ಬಿತ್ತರಾಗೋದ್ಕಿಂತ ಮೊದಲಿನ ದೃಶ್ಯಗಳು. ಹಾಲವರ್ತಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ಆಚರಣೆ ಹೇಗಿತ್ತು ಅಂತ ನಂತರ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದು. ಟಿವಿ ಫೈವ್ ವರದಿ ಆದ್ಮೇಲೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದು.
ಹೋಟೆಲ್ ನಮ್ಮ
ಅಲ್ಲಿನ ಆ ಸಮುದಾಯದವರೊಂದಿಗೆ ಮಾಹಿತಿನ ಕಲೆ ಹಾಕ್ತಿರುವಂತಹ ದೃಶ್ಯಗಳಿದು.
ಅಂಗಡಿಗೆಲ್ಲ ಬಂದ್ ಮಾಡ್ತಾರೆ, ಅಷ್ಟ ಮೇಡಮ್, ನಾಳೆ ಬಂದ್ಬಿಡ್ರಮ್ಮ.
ಶಿವರಾಜ್ ತಂಗಡಗಿ ಈಗ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಅಂದ್ರೆ
ಕಟ್ಟಿಂಗ್ ಶಾಪ್ಗೆ ಹೋದ್ರ ಜಾತಿ, ಟೀ ಕುಡಿಯೋಕೆ ಹೋದ್ರ ಜಾತಿ, ಹೋಟೆಲ್ನಲ್ಲೇ ಗಿರ್ಮಿಟ್ ತಿನ್ನಕ್ ಹೋದ್ರ ಜಾತಿ.
ಬಂದ್ ಮಾಡ್ಬಿಡ್ತಾರೆ. ಅಂಗಡಿ ಅಷ್ಟು ಬಂದ್ ಮಾಡಿ, ಅದಕ್ಕೆ ಬಂದ್ ಮಾಡಿದ್ರೆ
ಅದೇ ನೀನು ಹೊರಗಡೆ ಹೋಗಿರ್ತೀಯಲ್ವಾ, ಈಗ ಜಾತಿ ಯಾರು ಮಾಡಿದಾರಲ್ವಾ, ಅಲ್ಲಿ ಜಾತಿ ವ್ಯವಸ್ಥೆಯನ್ನ ಯಾರು ಅಸ್ಪೃಶ್ಯತೆ ಆಚರಣೆ ಮಾಡ್ತಿದಾರಲ್ವಾ, ಅವನು ಹೊರಗಡೆ ಹೋದಾಗ ಕೇಳಲ್ಲ.
ಅವ್ರು ಏನಂತಾರೆ ಸರ್, ನಮ್ಮ ಪರವಾಗಿ ನಾವು ಇಟ್ಟಿದ್ದೀವಿ, ನಾವು ಮಾಡಿದ್ದೀವಿ, ನಾವು ಉಂಡಿವಿ, ತಿಂದೀವಿ, ಬಂದ್ ಮಾಡಿದ್ವಿ. ಅದು ನಮ್ಮ ಕೆಲಸ, ಒಂದು ಬೇರೆ ಕೆಲಸ.
ಅವನು ಬೇರೆ ಕಡೆ ಊಟ ಮಾಡುವಾಗ ಅಲ್ಲಿ ಯಾರು ಅಡಿಗೆ ಮಾಡಿದ್ರು ಯಾವ ಜಾತಿನೂ ಅಂತ ಕೇಳಲ್ಲ, ಹಂಗೆ ಉಂಡು ಬರ್ತಾನ, ಹಂಗೆ ತಿಂದು ಬರ್ತಾನ.
ಅವ್ರ ಈ ತರ ಪ್ರಶ್ನೆ ಮಾಡ್ತಾರೆ ಸರ್. ಅದನ್ನ ಅವ್ರು ಹೇಳ್ತಾರ. ಈಗ ನಾವು ನಮ್ಮ ಸತ್ತಾಗ ಓಪನ್
ಅಥವಾ ಯಾವುದೋ ಮಾರ್ಕೆಟ್ ಹೋಗಿರ್ತಾನೆ, ತರಕಾರಿ ತಗೋತಾನೆ, ಅಲ್ಲಿ ಯಾವ ಜಾತಿಯಪ್ಪ ರೈತ, ಯಾವ ಜಾತಿ ರೈತ ಅಂತ ಕೇಳಲ್ಲ ಇವನು.
ಅವ್ರಷ್ಟು ಊಟ ಮಾಡ್ಬೇಕು. ಮಾದ್ರ ಮಂದಿ ಸತ್ತಾರ ಅಂದ್ರ ಅವ್ರು ಬಂದ್ ಮಾಡ್ಕೊಂತಾರೆ.
ಆದ್ರೆ ಇವ್ರೂರಲ್ಲಿ ಬೇರೆ ಜಾತಿಯವರು, ಕೀಳು ಜಾತಿಯವರು ಬಂದ್ರೆ ಅಥವಾ ಬೇರೆ ಜಾತಿಯವರು ಬಂದ್ರೆ ಅಲ್ಲಿ ಇವನು ಟೀ ಕೊಡೋಕೆ ಸಪ್ರೇಟ್ ಗ್ಲಾಸ್ ಅಂತೆ.
ಎದಕ್ ಬಂದ್ ಮಾಡ್ತಾರ? ಯಾರ ನಮಗೆ ಸ್ವಾತಂತ್ರ್ಯ ಎಷ್ಟು ವರ್ಷ ಆದ್ರೂ ನಮ್ಮ ಮಂದಿ ಸತ್ತಾಗ ಯಾಕೆ ಬಂದ್ ಮಾಡ್ತಾರ?
ದುಡ್ಡು ಬೇಕು ಇವನ್ಗೆ, ದುಡ್ಡು ಬೇಕು, ದುಡ್ಡು ಎಲ್ಲರದ್ದು ಕಲೆಕ್ಟ್ ಮಾಡ್ತಾನೆ.
ಪರಸ್ಪರ
ಕುಲ ಕುಲ ಅಂತೇಳಿ ಹೊಡೆದಾಡ್ತಿದ್ದಾರೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಎಲ್ಲಿದ್ದೀರಪ್ಪ ನಾವೆಲ್ಲ ಒಂದು? ಬನ್ನಿ ಇಲ್ಲಿ ನೋಡೋಣ. ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿ ನೋಡೋಣ.
ಏ ನಮ್ ಕೆಲಸ ಇತ್ತಪ್ಪ ಅವತ್ತು, ನಾವು ಬಳ್ಳಾರಿಗಿತ್ತು.
ನಾವೆಲ್ಲ ಒಂದಂತೀರಲ್ವಾ? ನಾವೆಲ್ಲ ಒಂದು ಆಗಕ್ ಸಾಧ್ಯನೇ ಇಲ್ಲ. ಇದೆಲ್ಲ ನಿವಾರಣೆ ಆಗೋವರೆಗೂ ಕೂಡ ನಮ್ಮ ನಮ್ಮಲ್ಲೇ ಇಂತಹ ಮನಸ್ಥಿತಿಗಳಿದಾವೆ ಇನ್ನೂ ಕೂಡ.
ಬರಕ್ ಹೋಗ್ಬೇಡ್ರಿ ನೀವು ಅಂತ ಹೇಳ್ತಾರ ಸರ್ ಅವ್ರು.
ನೋಡಿ, ಹಳ್ಳಿ ಭಾಗದಲ್ಲಿ ಸರ್ವೇ ಸಾಮಾನ್ಯರು ಇದು ಜಾತಿ ಪದ್ಧತಿ ಅನ್ನೋದು ಎಷ್ಟು ಕೀಳಾಗಿ ನೋಡ್ತಾರೆ ಅಂತ ಹೇಳಿದ್ರೆ,
ಸರ್, ಒಂದು ನಿಮಿಷ. ವಿಶೇಷತವಾಗಿ ಫಸ್ಟ್ ನಮ್ಮ ಊರು ಗ್ರಾಮದಲ್ಲಿ ಅಸ್ಪೃಶ್ಯತೆ ಫಸ್ಟ್ ಕೊನೆಗೊಳ್ಬೇಕು.
ಗೊತ್ತಾಯ್ತು ಬಿಡ್ರಿ ನಿಮಗೆ.
ಅವ್ರು ಅವರು ನಡೆದು ಹೋಗುವಂತಹ ದಾರಿನ ಕ್ಲೀನ್ ಮಾಡುವಂಥವ್ರು ಇದ್ದಾರೆ.
ಗೊತ್ತಾಯ್ತು ಸರ್.
ಮನವಿ ಮಾಡಿ ಸರ್ ಆಲ್ರೆಡಿ ಹಿರಿಯರಿಗೆ ಎಲ್ಲರಿಗೂ.
ಆ ಕೆಳವರ್ಗದವರು ಅನುಭವಿಸಿರುವಂತಹ ಕಷ್ಟ, ಆ ನೋವು ಅವ್ರಿಗೆ ಮಾತ್ರ ಗೊತ್ತು.
ಈಗ ನಮ್ಮ ಮಾದ್ರ ಮಂದಿ ಸತ್ತಾಗ ಅಂಗಡಿ ಓಟ ಬಂದ್ ಮಾಡ್ತಾರ, ಹೋಟ್ಲ ಬಂದ್ ಮಾಡ್ತಾರ.
ಅಷ್ಟ ಮೇಡಮ್, ನಾಳೆ ಬಂದ್ಬಿಡ್ರಿ ನಾವು.
ಅಂದ್ರ ಇವ್ರ ಮಂದಿ ಒಳಗ್ ಹೋಗ್ಕೊಂಡ್ಬಿಡ್ತಾರಂತ
ಅಂದ್ರ ನಾವು ಒಳಗ್ ಹೋಗ್ಬಿಡ್ತೀವಲ್ಲ ಸರ್.
ಸರ್, ನಮ್ಮ ಮಂದಿಗೆಲ್ಲ ಡೆತ್ ಎಲ್ಲ ಬಂದಿರ್ತಾರಲ್ಲ ಸರ್, ಅವರೆಲ್ಲ ಒಳಗೆ ಪ್ರವೇಶ ಮಾಡ್ತಾರಂತ ಆ ಥರ ಬಂದ್
ಬಂದ್ ಮಾಡ್ಬಿಡ್ತಾರ. ಸುಮ್ಮನೆ ಒಂದ್ ಸ್ವಲ್ಪ
ತಡ್ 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 ತಡ್
ಮಾಡ್ತಾರೆ.
ಈಗ ನಮ್ಮ ಮಂದಿ
ಸರಿಯಾಗಿ ಮಾತಾಡ್ರ.
ಆತ ಗೊತ್ತಿರ್ತದ ತಡ್ರಿ ಸುಮ್ಮನೆ.
ಸತ್ತಾಗ ಅವರು ಅಂಗಡಿ ಅಷ್ಟು ಬಂದ್ ಮಾಡಿ ಅದಕ್ಕೆ ಬಂದ್ ಮಾಡಿದ್ರಪ್ಪ ಅಂತ ನಾವು ಕೇಳಕ್ ಹೋದ್ರ ಅವ್ರು ಏನಂತಾರೆ ಸರ್, ನಮ್ಮ ಪರವಾಗಿ ನಾವು ಇಟ್ಟಿರ್ತೀವಿ, ನಾವು ಮಾಡ್ಕೊಂತೀವಿ, ನಾವು ಉಂಡಿವಿ, ತಿಂತೀವಿ, ಬಂದ್ ಮಾಡಿದ್ವಿ, ಮತ್ತೆ ನಮ್ದು ಕೆಲಸ ಇಲ್ಲ, ನಮ್ದು ಬೇರೆ ಕೆಲಸ ಅಂತಾರ.
ಅವ್ರು ಈ ತರ ಪ್ರಶ್ನೆ ಮಾಡ್ತಾರೆ ಸರ್ ನಮ್ಗೆ.
ಈಗ ಹಿಂಗ್ ಕೇಳ್ರಿ
ಅದನ್ನ ಅವ್ರು ಹೇಳ್ತಾರ. ಈಗ ನಾವು ನಮ್ಮ ಮಂದಿ ಸತ್ತಾಗ ಓಪನ್ ಮಾಡ್ತಾರೆ ಅಷ್ಟು ಊರ್ ಮಂದಿ. ನಮ್ಮ ಮಂದಿ ಸತ್ತಾಗ ಮಾದ್ರ ಮಂದಿ ಸತ್ತಾರ ಅಂದ್ರ ಅವ್ರು ಬಂದ್ ಮಾಡ್ಕೊಂಡ್ತಾರೆ ಎಲ್ಲಾನು.
ಅಂದ್ರ ಅವ್ರಷ್ಟು ಊಟ ಮಾಡ್ಬೇಕು ಸರ್.
ಎದಕ್ ಬಂದ್ ಮಾಡ್ತಾರ ಅವರು?
ಸರ್, ಅದು ಯಾವಾಗಲ್ದನ ಐತ್ರಿ?
ಹಿಂಗ ಈಗ ಯಾರ ಸರ್?
ಯಾವಾಗಲ್ದನ ಐತಿ ಸರ್?
ನಮಗೆ ಸ್ವಾತಂತ್ರ್ಯಕ್ಕೆ ಎಷ್ಟು ವರ್ಷ ಆದ್ರೂನು
ಇಷ್ಟ ಯಾಕೆ ಬಂದ್ ಮಾಡ್ತಾರ? ನಮ್ಮ ಮಂದಿ ಸತ್ತಾಗ ಯಾಕೆ ಬಂದ್ ಮಾಡ್ತಾರ? ಫಸ್ಟ್ ಮಂದಿ ಬರ್ತಾರ, ಎಲ್ಲಿದ್ದ ಬೀಗ ಸ್ಥಾನ ಅಲ್ಲಿ ಮಂದಿ ಬರ್ತಾರ, ಅದು ಓಪನ್ ಮಾಡಿ
ಈ ಸತ್ತ ಅವ್ರು
ಸಹಕಾರ ಕೊಡ್ಲ,
ಸರ್, ಇನ್ನೊಂದು
ಹೊಟ್ಟೆ ಹಸ್ಕೊಂಡಿರ್ತಾರೆ, ಐದು ಗಂಟೆ ಮಟ್ಟ ಹೆಂಗಿರ್ತಾರೆ ಸರ್ ಅವ್ರು?
ಅವತ್ತಿನ ದಿನ ನಾಷ್ಟಾರ ಕೊಡ್ಬೇಕಲ್ಲ, ಬೇಕಂತ ಬಂದ್ ಮಾಡಿ.
ನಾಷ್ಟಾರ ಮಾಡ್ಬೇಕಿಲ್ಲ ಅವ್ರು
ಏ ನಮ್ ಕೆಲ್ಸ ತಪ್ಪ ಅವತ್ತು, ನಾವು ಬಳ್ಳಾರಿಗಿತ್ತು,
ಏ ಅದನ್ನ ಹೇಳಲ್ರಿ, ಬ್ಯಾಡ್ರಿ ಬರಕ್ ಹೋಗ್ಬೇಡ್ರಿ ಅಂತಾರ. ಮತ್ತೆ ಕೆಲ್ಸ ಇತ್ತಂತಾರ, ಅದನ್ನ ಬರಕ್ ಹೋಗ್ಬೇಡ್ರಿ
ಬರಕ್ ಹೋಗ್ಬೇಡ ಅಂತ ಅಂತ ಬರ್ತಾರೆ ಸರ್.
ಬರಕ ಒಳಗಡೆ ಬರಕ್ ಹೋಗ್ಬೇಡ್ರಿ ನೀವು ಅಂತ ಹೇಳ್ತಾರ ಸರ್
ಒಳಗಡೆ ಅಂತಾರ.
ಇಚ್ಚರು ಆಗ್ಲಾರ್ದಂಗ
ಅವರು.
ಸರ.
ಅವರು ಬಂದ್ ಮಾಡ್ತಾರೆ, ಬಂದ್
ಏ ಅದೊಂದ್ ಹಚ್ಚಿ ಕೊಡ್ರಿ ಸರ್ಗೆ ಶೆಟ್ರ್ ಮನೆ ಒಂದೊಂದು.
ತಡ್ರಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಮಾಡ್ತಾರೆ.
ವಿಶೇಷತವಾಗಿ ಫಸ್ಟ್ ನಮ್ಮ ಊರ ಗ್ರಾಮದಲ್ಲಿ ಅಸ್ಪೃಶ್ಯ ಫಸ್ಟ್ ಕೊನೆಗೊಳ್ಬೇಕು.
ಗೊತ್ತಾಯ್ತು ಬಿಡ್ರಿ ನಿಮಗೆ.
ಗೊತ್ತಾಯ್ತು ಸರ್.
ಕರಿತೈತಿ ನಾವು ಮುಂಜಾನೆ ಬಂದ್ ಮಾಡಂತ
ನಾವ್ ಆಲ್ರೆಡಿ ಮನವಿ ಮಾಡಿ ಸರ್
ಐದ ಕಿಲೋಮೀಟರ್ ಸರ್.
ಮುಂಜಾನೆ ಹಂಡ್ರೆಡ್ ಪರ್ಸೆಂಟ್ ಬಂದ್ಬಿಡ.
ಆಲ್ರೆಡಿ ಹಿರಿಯರಿಗೆ ಎಲ್ಲರಿಗೂ.
ನೋಡೀಗ ಜಿಲ್ಲಾಧಿಕಾರಿಗಳು, ಎಸ್ ಪಿ ಎಲ್ಲರೂ ಕೂಡ ಹಾಲವರ್ತಿ ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟು ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಇನ್ನೂ ಕೂಡ ಅಸ್ಪೃಶ್ಯತೆಯಲ್ಲಿ ಜೀವಂತವಾಗಿದೆ. ನಾಚಿಕೆ ಇಲ್ದಂಥವ್ರು ಮಾಡೋ ಕೆಲಸ ಇದು. ಇದಿದು ಹಳ್ಳಿಗಳಲ್ಲಿ ಸರ್ವೇಸಾಮಾನ್ಯ ಆಗ್ಬಿಡ್ತಾ ಇದೆ. ಹಾಗಾಗಿ ನೀವು ಅಲರ್ಟ್ ಆಗ್ಬೇಕು, ಇನ್ಮೇಲೆ ನೀವು ಜಾಗೃತರಾಗಬೇಕು, ನೀವು ವಿದ್ಯಾವಂತರಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ, ಅಂಬೇಡ್ಕರ್ ನೋಡಿ, ಅವ್ರು ಅವ್ರ ಮಾರ್ಗದಲ್ಲಿ ನೀವು ಸಾಗಬೇಕು.
ನಾವು ಇಟ್ಟಿರ್ತೀವಿ, ನಾವು ಮಾಡ್ಕೊಂತೀವಿ, ನಾವು ಉಂಡಿವಿ, ತಿಂತೀವಿ, ಬಂದ್ ಮಾಡಿದ್ವಿ, ಮತ್ತೆ ನಮ್ ಕೆಲಸ ಇಲ್ಲ, ನಮ್ದು ಬೇರೆ
ನಿಮ್ಮ ಯುವಕರನ್ನ ವಿದ್ಯಾವಂತರನ್ನ ಮಾಡಿ. ಏ ನೋಡಿ, ಅಲ್ಲ, ವಿದ್ಯಾವಂತರಿದ್ದಾರೆ ಈ ಈ ಗ್ರಾಮದಲ್ಲಿ. ಅದು ಈ ಜಾತಿ ಈ
ಅವ್ರು ಈ ತರ ಪ್ರಶ್ನೆ ಮಾಡ್ತಾರೆ ಸರ್ ನಮ್ಗೆ.
ಅದನ್ನ ಅವ್ರು ಹೇಳ್ತಾರ.
ಪದ್ಧತಿಯನ್ನ ಮಾಡ ಮಾಡ್ತಾ ಇದಾರಲ್ಲ, ಅವ್ರು ವಿದ್ಯಾವಂತರಿದ್ದಾರೆ.
ಈಗ ನಾವು ನಮ್ಮ ಮಂದಿ ಸತ್ತಾಗ ಓಪನ್ ಮಾಡ್ತಾರೆ ಊರ್ ಮಂದಿ.
ಆದ್ರೆ ಬುದ್ಧಿ ಇಲ್ಲ ಅವ್ರ ತಲೆಯಲ್ಲಿ, ಆ ಪ್ರಜ್ಞೆ ಇಲ್ಲ.
ಅಂದ್ರ ಅವ್ರಷ್ಟು ಊಟ ಮಾಡ್ಬೇಕು ಸರ್.
ನಾವು ಯಾವ
ಮಾದ್ರ ಮಂದಿ ಸತ್ತಾರ ಅಂದ್ರ ಅವ್ರು ಬಂದ್ ಮಾಡ್ಕೊಂಡ್ಬಿಡ್ತಾರೆ.
ಕಾಲದಲ್ಲಿ ಬದುಕ್ತಾ ಇದ್ದೇವೆ ಅನ್ನುವಂಥ ಅರಿವಿಲ್ಲ ಅವ್ರಿಗೆ.
ಎದಕ್ ಬಂದ್ ಮಾಡ್ತಾರ ಅವ್ರು?
ಅದು ಯಾವಾಗಲ್ದನ ಐತಿ?
ಯಾರ ಸರ್?
ಜಾತಿ ಜಾತಿ ಅಂತ ಹೇಳಿ ಇನ್ನೂ ಕೂಡ ಹೊಡೆದಾಡ್ಕೊಳ್ತಿದ್ದಾರೆ.
ಎಷ್ಟು ವರ್ಷ ಆದ್ರೂನು
ಕನಕದಾಸರು ಅವತ್ತೇ ಹೇಳಿದ್ರು, ಕುಲ ಕುಲ ಎಂದು ಹೊಡೆದಾಡುವಿರಯ್ಯ, ನಿಮ್ಮ ಕುಲದ ನೆಲೆ ಬಲ್ಲಿರೇನೋ ಅಂತೇಳಿ.
ಕಮ್ಮನ್ ಸತ್ತಾಗ ಯಾಕೆ ಬೀಗಸ್ಥಾನ ಅದಲ್ಲಿ ಬಂದಿರ್ತಾರ, ಅದು ಓಪನ್ ಮಾಡಿ
ಎಲ್ಲ ಇವರು ಮೂಢರು. ಬಹಳ ನೋವಾಗುತ್ತೆ ಅದನ್ನು ಅನುಭವಿಸಿದಂಥವ್ರಿಗೆ.
ಅವತ್ತಿನ ನಾಷ್ಟಾರ ಕೊಡ್ಬೇಕಲ್ಲ, ಬೇಕಂತ ಬಂದ್ ಮಾಡಿ ಏ ನಮ್
ಹೋಟೆಲಲ್ಲಿ ಸಪ್ರೇಟ್ ಗ್ಲಾಸ್ ಅಂತ ಆಯ್ತಪ್ಪ, ನಿಮ್ಮ ಮನೇಲಿ ಇಟ್ಕೊ ನೀನು ಸಪ್ರೇಟ್ ಗ್ಲಾಸು, ಹೋಟ್ಲಲ್ಲಿ ಯಾಕೆ ಇಡ್ತೀಯ?
ನಾವು ಬಳ್ಳಾರಿಗೆ
ಅದನ್ನ ಹೇಳಲ್ರಿ, ಬ್ಯಾಡ್ರಿ ಬರಕ್ ಹೋಗ್ಬೇಡ್ರಿ ಅಂತಾರ. ಮತ್ತೆ ಬರಕ್ ಹೋಗ್ಬೇಡ್ರಿ ಒಳಗಡೆ.
ಅಲ್ಲಿ ಬರೆದು ಬಿಡು ನೀನು, ಈ ಜಾತಿಯವ್ರಿಗೆ ಅವಕಾಶ ಇಲ್ಲ, ನೀನ್ ನೀನು ಕರ್ಕೊಳ್ಳೇ ಬೇಡ ನೀನು ಹೋಟ್ಲಿಗೆ, ಅಂತ ದುಡ್ಡು ಬೇಕು ನಿನಗೆ, ಅಲ್ಲಿ ಸಪ್ರೇಟ್ ಗ್ಲಾಸ್ ಅಂತೆ.
ವಿಶೇಷವಾಗಿ ಫಸ್ಟ್ ನಮ್ಮ ಊರ ಗ್ರಾಮದಲ್ಲಿ ಅಸ್ಪೃಶ್ಯತೆ ಫಸ್ಟ್ ಕೊನೆಗೊಳ್ಬೇಕು.
ನೀನು ಆಚೆ ಹೋದಾಗ ಕೇಳ್ತೀಯ ಅಲ್ಲಿ ಯಾವ್ದಾದ್ರು ಜಾತಿ ಅಂತ ಹೇಳಿ,
ಗೊತ್ತಾಯ್ತು ಬಿಡ್ರಿ ನಿಮ್ಗೆ.
ಗೊತ್ತಾಯ್ತು ಸರ್.
ಉಸಿರಾಡೋ ಗಾಳಿಲಿ ಜಾತಿ ಬೆರೆಸೋ ನೀನು.
ನಾವು ಮುಂಜಾನೆ ಬಂದ್ ಬಿಡಂತ.
ನಾವು ಆಲ್ರೆಡಿ ಮನವಿ ಮಾಡಿ ಸರ್, ಆಲ್ರೆಡಿ ಹಿರಿಯರಿಗೆಲ್ಲ.
ನೋಡಿ, ಇದು ಹಿಂದೂ ಧರ್ಮದಲ್ಲಿ ಈಗಲೂ ರೂಢಿಯಲ್ಲಿರುವಂತಹ ಅನಿಷ್ಟ ಪದ್ಧತಿ, ಕೊಳಕು ಪದ್ಧತಿ, ಇದು ಜಾತಿ ಪದ್ಧತಿ. ಸಮಾಜದಿಂದ ಹೊರಗಿಟ್ಟಂತಹ ಸಮುದಾಯಗಳಂತೆ, ಸಮ ಸಮಾಜದಿಂದ ದೂರವಿಡುವಂತಹ ಸಮುದಾಯಗಳಂತೆ, ಮೇಲ್ವರ್ಗದವರು ಇಲ್ಲಿ ಅವರೇ ಕಿಂಗ್ಗಳಂತೆ, ಕಾರ್ಬಾರಂತೆ. ನೀವೇ ಹೋಗಿ ಸಪರೇಟ್ ಆಗಿ ಮಾಡ್ಕೊಂಬಿಡಿ ನಿಮ್ಮದೇ ಒಂದು ಗ್ರಾಮನ. ಇದಕ್ಕೆ ಶಿಕ್ಷಣ ಬಹಳ ಮುಖ್ಯ. ಅಸ್ಪೃಶ್ಯತೆ ನಿರ್ಮೂಲನೆಗೆ ಶಿಕ್ಷಣ ಅನಿವಾರ್ಯ. ಆದರೆ ಇಲ್ಲಿ ಶಿಕ್ಷಿತರಿದ್ದಾರೆ, ಆದರೆ ಅವರು ಈ ತರದ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಬಂದ್ ಮಾಡಿದ್ರಪ್ಪ ಅಂತ ನಾವು ಕೇಳಕ್ ಹೋದ್ರ ಅವ್ರು ಏನಂತಾರೆ ಸರ್, ನಮ್ಮ ಪರವಾಗಿ ನಾವು ಇಟ್ಟಿರ್ತೀವಿ, ನಾವು ಮಾಡಿ.
ಸಮಾಜವನ್ನ ಪದೇ ಪದೇ ಎಚ್ಚರಿಸುವಂತ ಕೆಲಸ ಆಗ್ತಾ ಇದೆ. ಆ ಎಚ್ಚರದಿಂದ ಬಲಪಡಿಸಬೇಕು ವ್ಯವಸ್ಥೆಯನ್ನ. ಅಸ್ಪೃಶ್ಯತೆ ನಿರ್ಮೂಲನೆಗೆ ಎಲ್ಲರೂ ಕೂಡ ಒಟ್ಟಾಗಿ ಶ್ರಮಿಸಬೇಕು. ಈ ಮೂಲಕ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗಬೇಕು, ಮಾನವೀಯ ಮೌಲ್ಯಗಳನ್ನ ಬೆಳೆಸ್ಕೊಳ್ಬೇಕು. ಈಗೇನ್ ಮಾಡ್ತಾರೆ ಇವರು, ಇವರಪ್ಪ ಇವರಪ್ಪ ಇದೇ ಈಗ ಹೋಟ್ಲ್ ಮಾಡ್ತಿರ್ತಾನಲ್ವಾ, ಅಲ್ಲಿ ದಲಿತರಿಗೆ ಬೇರೆ ಬೇರೆ ಸಪ್ರೇಟು ತಟ್ಟೆ ಲೋಟ, ಇದು ಅಲ್ಲಿ ಕಟಿಂಗ್ ಮಾಡುವಂಥದ್ದು. ಆಮೇಲೆ ಅವನು ಅವನ ಮಕ್ಕಳು, ಅವ್ರ ತಾತ ಮಾಡ್ಕೊಂಡು ಬಂದಿದ್ದು, ಅವನ ಮಗ ಅವನ ಮಕ್ಕಳು ಮೊಮ್ಮಕ್ಕಳು ಹಿಂಗೆ ಮಾಡ್ಕೊಂಡು ಹೋಗಿ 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 ಅದು ಹಂಗೆ ಜೀವಂತವಾಗಿರುತ್ತೆ. ಇದಕ್ಕೆ ಕಂಪ್ಲೀಟ್ ಆಗಿ ಬ್ರೇಕ್ ಹಾಕಬೇಕು. ಇದು ಜೈಲು ಶಿಕ್ಷೆ ಇದೆ, ದಂಡ ಇದೆ, ಅದನ್ನು ಪ್ರಯೋಗ ಮಾಡ್ಬೇಕು ನೀವು. ದಂಡಂ ದಶಗುಣ ಮಾಡಿದ್ರೆ ಮಾತ್ರ ಇಲ್ಲಿ ಜನ ಬಗ್ತಾರೆ. ನೀವು ಹೋಗಿ ಅರಿವು ಮೂಡಿಸಿದ್ರೆ ಕೇಳಲ್ಲ, ಇದು ತಪ್ಪು, ಇದು ಸರಿ, ನೀವು ಹಿಂಗೆಲ್ಲ ಮಾಡಬಾರ್ದು, ಈಗ ಕಾಲ ಬದಲಾಗಿದೆ, ಕಾನೂನುಗಳು ಬದಲಾಗಿದಾವೆ, ಬಲವಾಗಿದಾವೆ ಅಂಥೇಳಿ ನೀವು ಹೋಗಿ ಅರಿವು ಮೂಡಿಸಿದ್ರೆ ಆಗಲ್ಲ. ಕೇಸ್ ಹಾಕಿ ಅದು ಕಾನೂನಾತ್ಮಕವಾಗಿ ಕ್ರಮ ತೆಗೆದುಕೊಳ್ಳಿ ನೀವು. ಆಯಿತು, ಇನ್ಮೇಲೆ ಈಗ ನೋಡಿ, ಅವ್ರ ಮನೇಲಿ ಯಾರೋ ಯಾರೋ ಒಂದು ಸಾವು ಸಾವಾಯ್ತು ಅಂದ್ಕೊಳ್ಳೋಣ, ಅಲ್ಲಿ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ಳೋಕೆ ಯಾರು ಬೇಕು? ಇದೇ ಸಮುದಾಯ ಬೇಕು ಅವ್ರಿಗೆ. ಹಳ್ಳಿ ಹಳ್ಳಿ ಭಾಗದಲ್ಲಿ ನಾವು ಹೇಳ್ತಾ ಇರೋದು, ಅಲ್ಲಿ ಲಾಸ್ಟಿಗೆ ವಿಧಿವಿಧಾನಗಳನ್ನು ಮಾಡೋಕೆ ಯಾರು ಬೇಕು? ಲಾಸ್ಟು ಅಲ್ಲಿ ಸ್ವಚ್ಛ ಮಾಡೋಕೆ ಯಾರು ಬೇಕು? ನಿಮ್ಮ ಮನೆ ಮುಂದೆ ಹಲಗೆ ಹೊಡೆಯೋಕೆ ಯಾರು ಬೇಕು? ಇವರು ಬೇಕು.
ಆದರೆ ನೀವು ಮಾಡ್ತಾ ಇರೋದು ಅವ್ರಿಗೆ ಈಗ ಭೇದ ಭಾವ ಮಾಡ್ತಾ ಇದ್ದೀರಿ. ಇವರೆಲ್ಲ ಒಂದಾಗಿ ಬಾಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸ್ತಾ ಇದೆ ನಮಗೆ. ಈಗೇನೋ ಅಧಿಕಾರಿಗಳು ಬಂದು ಅವ್ರಿಗೆ ಜಾಗೃತಿ ಮೂಡಿಸಿರ್ಬೋದು, ಮತ್ತದೇ ವೈಷಮ್ಯ ಇಟ್ಕೊಂಡು ಮತ್ತದನ್ನೇ ಕಂಟಿನ್ಯೂ ಮಾಡ್ತಾರೆ ಇವರು. ಹಾಗಾಗಿ ಇವರನ್ನ ಕಾನೂನಿನ ಶಿಕ್ಷೆಗೆ ಒಳಪಡಿಸಬೇಕು. ಏನಾಗತ್ತಪ್ಪ, ನೀನ್ ನೀನು ಏನು ಮಾಡ್ತಾ ಇದೀಯ ಅಲ್ಲಿ, ಕಟಿಂಗ್ ಮಾಡ್ತಾ ಇದ್ದೀಯ, ನಿಂಗೆ ಏನು ಬೇಕು? ದುಡ್ಡು ಬೇಕು ಅಷ್ಟೇ ಅಲ್ವಾ? ದುಡ್ಡು ಬೇಕು ನಿನಗೆ, ನೀನು ಕಟಿಂಗ್ ಮಾಡ್ತೀನಿ, ನಾನು ದುಡ್ಡು ಕೊಡ್ತೀನಿ, ನನ್ನ ಜಾತಿ ಯಾಕೆ ಕೇಳ್ತೀಯ ನೀನು? ಏನು ಜಾತಿ ಕೇಳ್ಕೊಂಡು ನೀನು ಬಿಸ್ನೆಸ್ ಮಾಡ್ತಾ ಇದೀಯಾ? ನಗರ ಪ್ರದೇಶಗಳಲ್ಲಿ ಯಾರಾದ್ರೂ ಹಿಂಗೆ ಮಾಡ್ತಾರನ್ರಿ ಕಟಿಂಗ್ ಮಾಡುವಂಥವ್ರು? ಬಟ್ ಈ Koppala ಭಾಗದಲ್ಲಿ ಇದು ಜಾಸ್ತಿ ಇದೆ ಅಸ್ಪೃಶ್ಯತೆ ಆಚರಣೆ. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಜಿಲ್ಲಾಧಿಕಾರಿಗಳಿದ್ದಾರೆ, ನಳಿನ್ ಅತುಲ್ ಅವರು. ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಾವು ಹಾಲವರ್ತಿ ಗ್ರಾಮಕ್ಕೆ ಹೋಗಿದ್ರಿ, ಟಿವಿ ಫೈವ್ ಕೂಡ ನಿರಂತರವಾಗಿ ಅದರ ಬಗ್ಗೆ ವರದಿಯನ್ನ ಮಾಡ್ತಿದೆ ಸರ್. ಸರ್, ಈಗ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಜನ ಏನ್ ಹೇಳಿದ್ರು ಸರ್, ಯಾವ ರೀತಿಯಾಗಿ ಅವರು ಜಾತಿ ಪದ್ಧತಿ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ?
ನಾವು ನಿನ್ನೆ ರಾತ್ರಿ ಸರಿ ಸುಮಾರು ಒಂಬತ್ತು ಗಂಟೆ ನಾನು, ಎಸ್ ಪಿ, ನಮ್ಮ ಸೋಷಿಯಲ್ ವೆಲ್ಫೇರ್ ಅಧಿಕಾರಿಗಳು, ಎ ಸಿ, ತಹಸೀಲ್ದಾರ್, ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ದು
ಓಕೆ.
ನಾವು ಅಲ್ಲಿ ಹೋಗಿ ವಿಸಿಟ್ ಮಾಡ್ಕೊಂಡು ಜನರ ಜೊತೆ ಮಾತಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಒಂದು ಇದು ಬಾರ್ಬರ್ ಶಾಪ್ ಅಂತ ಹೇಳಿ ಇದ್ದಾರೆ.
ಹೌದು ಹೌದು ಹೌದು.
ಅವರು ನಮ್ಗೆ ಕಟಿಂಗ್ ಮಾಡ್ಲಿಕ್ಕೆ ಬೇಡ ಅಂತ ಹೇಳಿ ಹೇಳಿದ್ದಾರೆ. ಅದು ಒಂದು. ಇನ್ನು ಒಂದು ಊಟದ ಅಂಗಡಿ ಇದೆ, ಅಲ್ಲಿ ನಮ್ಗೆ ಊಟ ಕೊಡ್ತಾ ಇಲ್ಲ ಅಂತ ಹೇಳಿ ಒಬ್ಬ ಆ ಈಗ ಹುಡುಗ ಅವರು ನಮ್ಗೆ ಕಂಪ್ಲೇಂಟ್ ಈ ರೀತಿ ಇದೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಹೇಳಿದ್ರು.
ಓಕೆ ಓಕೆ ಓಕೆ. Okay okay.
So ಅದನ್ನು ನಿನ್ ಈ ಹಿಂದೆ ನಾವು ಅಲ್ಲಿ ಈ ಎಲ್ಲ ಸಂವಿಧಾನ ಜಾತ್ರಾ ಏನ್ ನಾವು ನಮ್ಮ ಸ್ಟೇಟ್ ಅಲ್ಲಿ ಮಾಡ್ತಾ ಇರೋದು, ಅವು ತುಂಬಾ ಸಕ್ಸಸ್ಫುಲ್ ಆಗಿ Koppala ದಲ್ಲಿ ನಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಸ್ವಲ್ಪ ಅರಿವು ಬಂದಿದೆ, ನಮ್ಗೆ ಈ ರೀತಿ ಆಗ್ತಿದೆ ಅಂತ ಹೇಳಿ ಅವರು ನಮ್ಗೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಕಾನೂನು ಪ್ರಕಾರ ಏನು ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ತಗೊಳ್ತೇವೆ ಅಂತ ಹೇಳಿ ಅವ್ರಿಗೆ ಹೇಳ್ಕೊಂಡ್ ಬಂದಿದ್ದೀವಿ.
ಹ್ಮ್ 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 ಹ್ಮ್
ಬೇರೆ ಏನಾದ್ರು ವಿಷಯ ಇದ್ರೆ ಗಮನಕ್ಕೆ ತಗೊಂಡ್ಬರ್ಬೇಕು, ಸ್ಪೆಸಿಫಿಕ್ ಕಂಪ್ಲೇಂಟ್ಸ್ ಇದ್ರೆ ಕೊಟ್ಬಿಡ್ರಿ, ನಾವು ಕ್ರಿಮಿನಲ್ ಆಕ್ಷನ್ಸ್ ತಗೊಳ್ತೇವೆ ಅಂತ ಹೇಳಿ ಎಲ್ಲ ಆಶ್ವಾಸನೆ ಕೊಟ್ಕೊಂಡು ನಾನು ಮತ್ತೆ ಎಸ್ ಪಿ ಮತ್ತೆ ಎಲ್ಲ ಜಿಲ್ಲಾ ಪರವಾಗಿ ಅವ್ರಿಗೆ ಆಶ್ವಾಸನೆ ಕೊಟ್ಕೊಂಡ್ ಬಂದಿದ್ದೀವಿ ನಾವು.
ಹ್ಮ್ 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 ಸರ್, ನೀವು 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 ಈಗ ಸರ್ ಈಗ ಓಕೆ, ಒಂದು ಕ್ಯಾಟಗರಿ ಓಕೆ, ಇನ್ನೊಂದು ಕ್ಯಾಟಗರಿ ಜೊತೆ ಮಾತನಾಡಿದ್ರ ಸರ್ ಅಲ್ಲಿ?
ಹ್ಮ್ ಏನು?
ಈಗ ಇವ್ರ ಜೊತೆ ಮಾತಾಡಿದ್ರಿ, ನಿಮ್ಮ ನಿಮ್ಮ ಮುಂದೆ ಇವರೆಲ್ಲ ಹೇಳ್ಕೊಂಡ್ರು ಸಮಸ್ಯೆ ಏನಾಗಿದೆ ಅಂತ. ಈಗ ಅಲ್ಲಿ ಅಲ್ಲಿ ಬಾರ್ಬರ್ ಶಾಪ್ ಅಲ್ಲಿ ಓನರ್ ಆಗಿರ್ಬೋದು, ಹೋಟೆಲ್ ಓನರ್ ಆಗಿರ್ಬೋದು, ಅವ್ರಿಗೆ ಅವೇರ್ನೆಸ್ ಮೂಡಿಸುವಂತ ಪ್ರಯತ್ನ ಆಯ್ತಾ ನಿಮ್ದು?
ಹಾ, ಅಲ್ಲ, ನಾವು ಪೂರ್ತಿ ಜಿಲ್ಲೆಯಲ್ಲಿನೇ ಕಾನ್ಸ್ಟಿಟ್ಯೂಷನ್ ಜಾಥಾ ಮಾಡ್ತಾ ಇರೋದು.
ಹ್ಮ್ ಹ್ಮ್
Koppala ಜಿಲ್ಲಾ ಸ್ಟೇಟ್ ಅಲ್ಲಿ ನಾವು ನಂಬರ್ ಒನ್ ಅದರಲ್ಲಿ.
ಓಕೆ ಓಕೆ
ಒಳ್ಳೆ ರೀತಿಯಲ್ಲಿ ನಮ್ದು ಪ್ರತಿ ಊರದಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ ಜಾಥಾ ಮಾಡ್ತಾ ಇದ್ದಿದ್ದು. ಅದ್ರ ಜೊತೆಗೆ ನಮ್ಮ ಐದು ಏನ್ ಗ್ಯಾರಂಟಿ ಸ್ಕೀಮ್ಸ್ ಇದಾವೆ, ಅದರದ್ದು ಏನಾದ್ರು ನಮ್ಗೆ ಅರ್ಜಿ ಯಾರೊಬ್ರು ಕೊಡ್ತಾರೆ ಅಂದ್ರೆ ಅದನ್ನು ಅಲ್ಲಿಗೆನೆ ಕಲೆಕ್ಟ್
ರೈಟ್ ಹಾಂ ಹಾಂ ಹ್ಮ್ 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 ಸರ್ ಸರ್ ಬಟ್ ತಮ್ಮ ಡಿಸ್ಟಿಕ್ ಹೌದು ಹೌದು ಬಟ್ ಬಟ್ ಹ್ಮ್
ಆಗಿ ಆಲ್ಮೋಸ್ಟ್ ಸತತವಾಗಿ ಮಾಡ್ತಾ ಇದ್ದಿದ್ದು. ಮತ್ತೆ ಮೊನ್ ನಿನ್ನೆ ಮೊನ್ನೆನೂ ಅವರು ಊರದಲ್ಲಿ ಸ್ಪೆಸಿಫಿಕ್ಲಿ ಅಸ್ಪೃಶ್ಯತೆ ಬಗ್ಗೆ ಒಂದು ಬೀದಿ ನಾಟಕ ಎಲ್ಲ ಮಾಡಿರೋದು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಅವೆಲ್ಲ ಕಂಟಿನ್ಯೂಸ್ ಏನು ನಮ್ಮಿಂದ ಏನ್ ಕಂಟಿನ್ಯೂಸ್ ಎಫರ್ಟ್ಸ್ ಇರೋದು ಅದು ನಾವು ನಾವೇ ಮಾಡ್ತಾ ಇದ್ದಿದ್ದು.
ಹಾಂ
ನಾವು ಅವರಿಗೆ ಅರಿವು ನಾವು ಜನರಲ್ಲಿ ಬರ್ಲಿ, ಸಂವಿಧಾನದಲ್ಲಿ ಕೊಟ್ಟಿದ್ದು ಅವರಿಗೆ ಹಕ್ಕು ಬಗ್ಗೆ ಅವ್ರಿಗೆ ಕರೆಕ್ಟ್ ಆಗಿ ಮಾಹಿತಿ ಇರ್ಲಿ ಅಂತ ಹೇಳಿ ಅವ್ರು ಸತತವಾಗಿ ನಮ್ಮ ಜಿಲ್ಲೆಯಲ್ಲಿ ಪ್ರಯತ್ನ ನಡ್ತಾ ಇದೆ.
ಹೌದು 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 ಹ್ಮ್ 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 ಹ್ಮ್
ಅದು ಅದೇ ಕಾರಣಕ್ಕಾಗಿ ಅವರು ಈ ರೀತಿ ನಮ್ಗೆ ಇದೇ ಆ, ಗೊತ್ತಾಯ್ತು ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಕಂಪ್ಲೇಂಟ್ ಕೊಟ್ಟಿದ್ದ ನಂತರ ಈಗ it is a matter of investigation ಅಲ್ಲ,
ಹೌದು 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 ಅಂದರೆ ಎಲ್ಲವೂ ಕೂಡ ಲೀಗಲ್ ಲೀಗಲಿ ಆಕ್ಷನ್ ಆಗುತ್ತೆ ಸರ್ ಈಗ ಎಲ್ಲದು ಹಾಗಾರೆ.
ಆಗ್ತದೆ ಹೌದು ಹೌದು ಹೌದು. ಈ ರೀತಿ ನಮ್ಮ ಸಂವಿಧಾನದಲ್ಲಿ ನಮ್ಗೆ ಈ ರೀತಿ ಮಾಡ್ಕೊಳ್ಳಿಕ್ಕೆ ಯಾವ್ದು ಅವಕಾಶ ಕೊಟ್ಟಿಲ್ಲ, ತಪ್ಪಿದ ಅಂತ ಹೇಳಿ ನಮ್ಗೆ ಗೊತ್ತಿದೆ.
ಹ್ಮ್ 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 ನಿಜ.
ಸೊ ಈ ರೀತಿ ಯಾರೊಬ್ರು ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ನಮ್ಮ ಕಾನೂನಲ್ಲಿ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಮತ್ತೆ ನಮ್ ಜವಾಬ್ದಾರಿ ಇದೆ.
ರೈಟ್ ರೈಟ್ ಹ್ಮ್ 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 ಹ್ಮ್
ಹ್ಮ್ ಸೊ ಖಂಡಿತ ಏನ್ ಕ್ರಮ ಕೈಗೊಳ್ಬೇಕು ಅದು ಎಲ್ಲ ನಾವು ಮಾಡ್ತೇವೆ.
Sir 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 T V T V five ಜೊತೆಗೆ ನಿಮ್ಮ ಜೊತೆಗಿರುತ್ತೆ ಸರ್. ನಾವು ಕೂಡ ನಿಮ್ಮ ಅವೇರ್ನೆಸ್ ಜೊತೆ ಕೈ ಜೋಡಿಸ್ತಾ ಇದೀವಿ ಸರ್ ನಿರಂತರವಾಗಿ, ಕಂಟಿನ್ಯೂಸ್ ಆಗಿ.
Thank you thank you.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಈ ರೀತಿ ಮಾಹಿತಿ ಬಂದ್ರೆ ನಾವು ಬಗೆಹರಿಸ್ತೀವಿ ಅಂತ ಹೇಳಿ ನಾನು ನಿಮ್ಗೂ ಹೇಳ್ತೇನೆ.
ಹ್ಮ್ ಎಸ್ ಸರ್, ಇದು over all over all over all ತಮ್
ಹ್ಮ್ latest ಕೈ ಜೋಡಿಸ್ಬೇಕು ನಾವು ಇದು ಎಲ್ಲ ವಿಷಯದಲ್ಲಿ.
ಹೌದು ಹೌದು sir, over all over all ತಾವೀಗ ಅವೇರ್ನೆಸ್ ಏನು ಮೂಡಿಸ್ತಾ ಇದ್ದೀರಿ, ಇದು ಇದೊಂದು ಹಿಸ್ಟಾರಿಕಲಿ ಮೂವ್ಮೆಂಟ್ ಆಗ್ಬೋದಾ ಈಗ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಅಂತ ಹೇಳಿ?
ಹ್ಮ್ ಅದು ಮೂವ್ಮೆಂಟ್ ಆಗ್ತದೋ ಇಲ್ವೋ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ, ನಾವು ಪ್ರಯತ್ನ ಮಾಡ್ತಾ ಇದ್ದಿದ್ದು.
ಹ್ಮ್ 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 ಹ್ಮ್
ಜನರಲ್ಲಿ ಸ್ವಲ್ಪ ಮಾಹಿತಿ ಬರ್ಲಿ, ಅವ್ರಿಗೆ ಅರಿವು ಇರ್ಬೇಕಲ್ಲ.
ಹೌದು ಅಲ್ಲ, ಬಟ್ ರೆಸ್ಪಾನ್ಸ್ ಹೇಗಿದೆ ಸರ್?
ಬರೀ ಇದು ವಿಷಯ ಅಲ್ಲ, ಎಲ್ಲ ಪ್ರತಿ ಒಂದು ವಿಷಯ ನಮ್ಗೆ ಸಂವಿಧಾನ ಏನು ಹಕ್ಕು ಕೊಟ್ಟಿದ್ದಾರೆ, ಆ ಹಕ್ಕುಗಳ ಬಗ್ಗೆ ನಮ್ಗೆ ಮಾಹಿತಿ ಇದ್ರೆ ಮಾತ್ರ ನಾವು ಹೋಗಿ ಕೇಳ್ಕೊಂಡು ಆ ತಗೊಳ್ಳಿಕ್ಕೆ ನಮ್ಗೆ ಅವಕಾಶ ಇರ್ತದೆ ಅಲ್ಲ.
ಹ್ಮ್ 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 ಹೌದು ಸರ್, ರೆಸ್ಪಾನ್ಸ್ ಹೇಗಿದೆ ಸರ್ ಈಗ?
ನಮ್ಗೆ ಗೊತ್ತಿಲ್ಲ ಅಂದ್ರೆ ಹ ನಮ್ಗೆ ಗೊತ್ತಿಲ್ಲ ಅಂದ್ರೆ ಸಂವಿಧಾನ ನಮ್ಗೆ ಇಷ್ಟು ಎಲ್ಲ ಹಕ್ಕು ಕೊಟ್ಟಿದ್ದಾರೆ, ನಮ್ಗೆ ಗೊತ್ತೇ ಇಲ್ಲ, ನಮ್ಗೆ ಕರೆಕ್ಟ್ ಆಗಿ ಯಾರು ತಿಳಿಸ್ಲಿಲ್ಲ, ಯಾವ ರೀತಿ ನಾವು ಪ್ರೊಸೆಸ್ ಏನಿದೆ, ಯಾವ ಯಾವ ರೀತಿ ನಾವು ಹೋಗಿ ನಮ್ ಸಮಸ್ಯೆ ಪರಿಹಾರ ಕೈಕೊಳ್ಬೇಕು ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ ಅಂದ್ರೆ then it will not help.
ಹ್ಮ್ ಹೌದು ಹೌದು sir sir but result result over all ಹೇಗಿದೆ ಸರ್? ಹೇಗಿದೆ ರಿಸಲ್ಟ್ ಈಗ?
ನಮ್ಮ ಸಂವಿಧಾನ ಜಾತ್ರೆಯಲ್ಲಿ
Sir, Koppal district sir, Koppal district ಅಲ್ಲಿ ತಾವು ಮಾಡ್ತಿರೋದು ಈಗ.
ಅದೇ ಸಂವಿಧಾನ ಜಾತ್ರೆ ಮಾಡ್ತಾ ಇರೋದು ನಾವು ಸ್ಟೇಟ್ ಅಲ್ಲಿ ಫಸ್ಟ್ ಇದ್ದೀವಿ. ನಮ್ಮ ಎಲ್ಲಾ ಜಿಲ್ಲೆಗಳಿಂದ ಒಳ್ಳೇದು ನಮ್ದೇ ನಡ್ತಾ ಇದೆ. ನಿನ್ನೆ ಮೊನ್ನೆನೂ ನಮ್ಗೆ ನಮ್ಮ ಮಿನಿಸ್ಟರ್ ಸಾಹೇಬ್ರು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಸಾಹೇಬ್ರು ಒಳ್ಳೆ ಜಾಗೃತಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ನಮ್ಗೆ ನಮ್ಗೆ ಮತ್ತೆ ನಮ್ ಸಿ ಒ ಅವರಿಗೆ
ಹ್ಮ್ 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 ಹ್ಮ್
ಅವರು ಇದು ಹೇಳಿದ್ದಾರೆ ಅವರಿಂದ.
ಹ್ಮ್ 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 Sir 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 special special thank to you sir.
ಹ್ಮ್
ಯಾಕಂದ್ರೆ ತಾವು ಅವೇರ್ನೆಸ್ ಮೂಡಿಸ್ತಾ ಇದ್ದೀರಿ. ಬಟ್ ಬಟ್ ಏನಾಗ್ಬೇಕು ಸರ್, ಇದು ಇದು ಕಂಟಿನ್ಯೂಸ್ ಆಗಿ ನಿರಂತರವಾಗಿ ನಡ್ಕೊಂಡು ಬರ್ತಿದೆ ಸರ್. ಬಹಳ ನೋವಾಗ್ತಿದೆ ಸರ್, ಆ ಸಮುದಾಯಗಳು ಬಹಳ ನೋವಾಗ್ತಾ ಇದೆ. ಆ ಹಿಂದುಳಿದಂಥ ಸಮುದಾಯಗಳನ್ನ ಬಹಳ ಹೀನಾಯವಾಗಿ ನಡ್ಸ್ಕೊಳ್ತಾ ಇದ್ದಾರೆ ಸರ್ ಇದು.
ಅವರು ಎಲ್ಲ ನಮ್ ಗಮನಕ್ಕೆ ಏನೇನ್ ನಮ್ ಗಮನಕ್ಕೆ ತಗೊಂಡ್ಬರ್ತಾರೆ ಅವು ಎಲ್ಲ ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ ಪ್ರತಿ ಒಂದು ಜಾಗದಲ್ಲಿ.
ಹ್ಮ್ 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 ಹ್ಮ್
ಅದು ಆಶ್ವಾಸನೆ ಈಗಾಗಲೇ ನಿನ್ನೆನೂ ಕೊಟ್ಕೊಂಡ್ ಬಂದಿದ್ವಿ, ಈಗ್ಲೂ ಕೊಡ್ತಾ ಇದೀವಿ.
ಹ್ಮ್ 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 thank you thank you sir ಮಾತಾಡೋದಕ್ಕೆ thank you.
ಹ್ಮ್.
Nalin Atul ಅವರು ಜಿಲ್ಲಾಧಿಕಾರಿ Koppala, ಅವರು ನಿರಂತರವಾಗಿ ಅವೇರ್ನೆಸ್ ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಈ ಜಾತಿ ವ್ಯವಸ್ಥೆ, ಅದರಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ಏನ್ ಹೇಳುತ್ತೆ? ನೀನು ಆ ಜಾತಿ ಈ ಜಾತಿ, ನೀನು ಲೋಟ ತಟ್ಟೆ ಸಪರೇಟ್ ತಗೊಂಡ್ ಬಾ, ನೀನು ಕಟ್ಟಿಂಗ್ ಮಾಡಿಸ್ಕೋಬೇಡ ನನ್ನ ಕಡೆಯಿಂದ, ಕೀಳ್ ಜಾತಿಯವನು. ಯಾವ ಸಂವಿಧಾನದಲ್ಲೂ ಬರ್ದಿಲ್ಲ, ಯಾವ ಪುಸ್ತಕದಲ್ಲೂ ಬರ್ದಿಲ್ಲ. ಇವ್ರಿವ್ರು ಮಾಡ್ಕೊಂಡ್ ಬಂದಿದ್ದು ಅಷ್ಟೇ ಆಚರಣೆಗಳನ್ನ. ಅದಕ್ಕೆ ನಮ್ಮೆಲ್ಲರ ಧಿಕ್ಕಾರ ಇದೆ. ವಿದ್ಯಾವಂತರಿದ್ದಾರೆ ಆ ಊರಲ್ಲಿ, ಹಾಲಹರ್ತಿಯಲ್ಲಿ, ಆದ್ರೆ ತಲೆಯಲ್ಲಿ ಬುದ್ಧಿ ಇಲ್ದೇ ಇರೋರು ಜಾಸ್ತಿ ಇದ್ದಾರೆ. ಮೇಲ್ವರ್ಗದವರು ಯಾರು ಇದನ್ನ ಮಾಡಿದಾರೋ ಅವ್ರಿಗೆ ಹೇಳ್ತಾ ಇದೀವಿ ನಾವು, ಮುಂದೊಂದು ದಿನ ಎಂಥ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಈ ರೀತಿ ಮಾಡೋರು ಯಾರೋ ಒಬ್ಬರು ನರಳಾಡ್ತಾ ಇರ್ತಾರೆ ನರಳಾಡ್ತಾ ಇರ್ತಾರೆ, ಯಾರು ಬರ್ಲಿನ ಸಹಾಯಕ್ಕೆ.
ಎಲ್ಲ ನಾವು ಹೇಳ್ಕೊತ ಬಂದಿದ್ದೀವಿ. ರೀಸೆಂಟ್ ಆಗಿ
ಅವಾಗ ಇದೇ ಜನ ಇರ್ತಾರೆ ನಿನಗೆ, ಇದೇ ಜನ ಇರ್ತಾರೆ, ನೀನು ಕರೀತಾ ಇಲ್ವ ಅವ್ರನ್ನ ಸಹಾಯಕ್ಕೆ?
ಮೀಟಿಂಗ್ ಮುಗಿದ ಮೇಲೆ
ಕರೀಲೇಬೇಕಾಗತ್ತೆ. ಅವಾಗ ಜಾತಿ ನೋಡ್ತೀಯ ನೀನು, ಅಯ್ಯೋ ನನ್ನ ಪ್ರಾಣ ಉಳ್ಸೋಕೆ ಬೇರೆ ಒಂದು ಜಾತಿನ ಬಂದ್ಬಿಟ್ಟ ಅಂತೇಳಿ ಹೇಳ್ತೀಯ ನೀನು? ಇಲ್ವಲ್ಲ, ನಿನ್ ಪ್ರಾಣ ಉಳಿದ್ರೆ ಸಾಕು ಅಂತ ಹೇಳ್ತೀಯ. ಹಂಗೆ ಎಲ್ಲದಕ್ಕೂ ಕೂಡ ಅದು ಅಪ್ಲೈ ಆಗ್ಬೇಕು.
ನಿಮ್ಗೆ ಏನಾದ್ರೂ ಸಮಸ್ಯೆ ಇತ್ತಪ್ಪ ಅಂತ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು, ಎಲ್ಲ ಸೊಲ್ಯೂಷನ್ ಇರ್ತದೆ. ಆಮೇಲೆ ಇಲ್ಲಿ ನಮ್ಮ ಡಿ ಡಿ ಸೋಷಿಯಲ್ ವೆಲ್ಫೇರ್ ಅವರು ಬರ್ತಾರೆ ನಾಳೆ ಬಂದು ಮತ್ತೆ ತಮ್ಮ ಜೊತೆ ಎಲ್ಲ ಚರ್ಚೆ ಮಾಡ್ತಾರೆ. ಸಾಹೇಬ್ರು ಬಂದ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಕ್ಸಾಕ್ಟ್ಲಿ ನಿಮ್ಗೆ ಏನ್ ಸಮಸ್ಯೆ ಅದ, ಯಾರಿಂದ ಸಮಸ್ಯೆ ಐತಿ ಅದನ್ನ ಹೇಳಿದ್ರೆ ನಾವು ಸಾಲ್ವ್ ಮಾಡ್ತೀವಿ. ನಿಮ್ ಜೊತೆಗೆ ಇಡೀ ಸರ್ಕಾರ ಇರ್ತೈತಿ. ಎಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲರೂ ಫಾಲೋ ಮಾಡ್ಬೇಕು. ಇದೆಲ್ಲ ನಾವು ಹೇಳ್ಕೊಂತ ಬಂದಿದ್ದೀವಿ. ರೀಸೆಂಟ್ ಆಗಿ ಇದೇ ನಿಮ್ಮ ಗ್ರಾಮದೊಳಗ ಯಾವುದೋ ಅಸ್ಪೃಶ್ಯತೆ ಇರಬಾರ್ದು, ಎಲ್ಲರೂ ಒಂದೇ. ಮೀಟಿಂಗ್ ಮುಗಿದ ಮೇಲೆ ತಮ್ಮ ಜೊತೆ ಮಾತಾಡ್ಬೇಕು ಅಂತೇಳಿ ಇಷ್ಟಪಟ್ಟರು. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಎಸ್ ಪಿ ಮೇಡಮ್ ಅವರು, ಎಲ್ಲ ಪೊಲೀಸ್ ಮತ್ತು ರೆವಿನ್ಯೂ ಅಧಿಕಾರಿಗಳು ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ನಿಮ್ಗೆ ಏನಾದ್ರೂ ಸಮಸ್ಯೆ ಇತ್ತಪ್ಪ ಅಂತಂದ್ರೆ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು, ಎಲ್ಲ ಸೊಲ್ಯೂಷನ್ ಇರ್ತದೆ. ಆಮೇಲೆ ಇಲ್ಲಿ ನಮ್ಮ ಡಿ ಡಿ ಸೋಷಿಯಲ್ ವೆಲ್ಫೇರ್ ಅವರು ಬರ್ತಾರೆ ನಾಳೆ ಬಂದು ಮತ್ತೆ ತಮ್ಮ ಜೊತೆ ಎಲ್ಲ ಚರ್ಚೆ ಮಾಡ್ತಾರೆ. ಸಾಹೇಬ್ರು ಬಂದ ಉದ್ದೇಶ ಏನಪ್ಪಾ ಅಂತಂದ್ರೆ ಎಕ್ಸಾಕ್ಟ್ಲಿ ನಿಮ್ಗೆ ಏನ್ ಸಮಸ್ಯೆ ಇದೆ, ಯಾರಿಂದ ಸಮಸ್ಯೆ ಐತಿ ಅದನ್ನ ಹೇಳಿದ್ರೆ ನಾವು ಸಾಲ್ವ್ ಮಾಡ್ತೇವೆ. ನಿಮ್ ಜೊತೆಗೆ ಇಡೀ ಸರ್ಕಾರ ಇರ್ತೈತಿ. ಎಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲರೂ ಫಾಲೋ ಮಾಡ್ಬೇಕು. ಇದೆಲ್ಲ ನಾವು ಹೇಳ್ಕೊಂತ ಬಂದಿದ್ದೀವಿ. ರೀಸೆಂಟ್ ಆಗಿ ಇದೇ ನಿಮ್ಮ ಗ್ರಾಮದೊಳಗ ಯಾವುದೋ ಅಸ್ಪೃಶ್ಯತೆ ಇರಬಾರ್ದು, ಎಲ್ಲರೂ ಒಂದೇ. ಮೀಟಿಂಗ್ ಮುಗಿದ ಮೇಲೆ.
ನೋಡಿ, Koppala ಜಿಲ್ಲೆಯಲ್ಲಿ ಇನ್ನೂ ಜೀವಂತವಾಗಿರುವಂತಹ ಈ ಅಸ್ಪೃಶ್ಯತೆ ಆಚರಣೆ ಅನಿಷ್ಟ ಪದ್ಧತಿ ವಿರುದ್ಧ ಟಿವಿ ಫೈವ್ ನಿರಂತರವಾಗಿ ಹೋರಾಟ ಮಾಡ್ತು. ಅದಕ್ಕೆ ಜಿಲ್ಲಾಡಳಿತ ಕೂಡ ಸ್ಪಂದಿಸಿದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸ್ಪಂದಿಸಿದ್ದಾರೆ. ಇದರ ಒಂದು ಇಂಪ್ಯಾಕ್ಟ್ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ನಿರಂತರವಾಗಿ ಅಭಿಯಾನಗಳು ನಡೀತಾ ಇದೆ. ಇದು ಕೇವಲ ಒಂದು ಹಳ್ಳಿಲಿ ಮಾತ್ರ ಇಲ್ಲ, ಎಲ್ಲ ಕಡೆಗಳಲ್ಲೂ ಈ ರೀತಿ ಆಚರಣೆಗಳಿದಾವೆ. ಇನ್ನೂ ಕೂಡ ಜೀವಂತವಾಗಿ ಒಂದು ಒಂದು ದಿನಕ್ಕೆ ಮಾತ್ರ ನಾವು ಇದನ್ನು ಸೀಮಿತಗೊಳಿಸಲ್ಲ, ನಿರಂತರವಾಗಿ ಎಲ್ಲೆಲ್ಲಿಂಥ ಘಟನೆಗಳು ನಡೀತಾ ಇರ್ತಾವೋ ಅಂತ ಆ ದುರುಳರ ವಿರುದ್ಧ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಲು ಕೂಡ ಈ ಹೋರಾಟಗಳು ಮುಂದುವರಿಯುತ್ತೆ. ಇದೇ ಹೊತ್ತಿನ ಜನದಲ್ಲಿ ನೋಡ್ತಾರೆ ಟಿವಿ ಫೈವ್ ವಾಸ್ತವದ ಪ್ರತಿರೂಪ.